ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾವು ಹೋಗ್ತಾ ಇರೋದು ಕುಕ್ಕೆಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಅಮ್ಮನ ಮನೆಯಿಂದ ಹದಿನಾಲ್ಕು ಕಿಲೋಮೀಟ್ರು ಅಷ್ಟೇ ಅಲ್ಲಿಗೆ ಇರೋದು ದೂರ. ಹುಟ್ಟಿ ಎರಡು ವರ್ಷ ಆದರೂ ಕೂಡ ಮುಡಿ ಕೊಟ್ಟಿರಲಿಲ್ಲ. ಸೊ ಹಾಗೆ ಮುಡಿ ಕೊಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಸರಿ ಮಾಡ್ಕೊ ಮಗ, ಕೂದ್ಲು ಕೂದ್ಲು ಸರಿ ಮಾಡ್ಕೊ ಚಿನ್ನಿಮ.
Hi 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 hello Tata bye.
ಒಂದ್ ಕಡೆ ಸುಮ್ಮನೆ ಕೂರಲ್ಲ, ಆಟ ಆಡ್ಕೊಂಡೇ ಇರ್ತಾಳೆ. ಮಕ್ಕಳು ಅಂತ ಹೇಳಿದ್ರೆ ಹಾಗೆ ಅಲ್ವಾ, ಎಲ್ಲಾದ್ರೂ ಕರ್ಕೊಂಡು ಹೋಗಿರ್ತೀವಿ, ಫುಲ್ ಆಟ ಆಡ್ತಾನೆ ಇರ್ತಾರೆ. ಅವರಷ್ಟಕ್ಕೆ ಅವ್ರನ್ನ ಆಟ ಆಡಕ್ ಬಿಟ್ರೆ ಅವ್ರು ಫುಲ್ ಹ್ಯಾಪಿಯಾಗಿ ಹೋಗ್ತಾರೆ. ಸೊ ಮಾವನ ಜೊತೆ ಫುಲ್ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡೋದ್ಲು.
ಯದ್ವಿ, ಹೇರ್ ಸರಿ ಮಾಡಿಕ, ಹೇರ್ ಸರಿ ಮಾಡಿಕ. ಮತ್ತೆ ಚಾಪ ಕೊಡ್ತಾರೆ.
ಎಸ್ ಬಿಡಿ, ನಾವು కొంచెం ವೈರಸ್ ಆಗುತ್ತೆ.
ಮಿಲ್ಕ್. ಬೇರೆ ಯಾವ ಚಾಪ ಬೇಕು ಮಗಳೇ? ಮೇಕಪ್ ಮೇಕಪ್ ಮಾಡ್ತಾ ಇದ್ದಾರೆ. ಹೇರ್ ಸ್ಟೈಲ್ ಆಯ್ತಾ?
ನಾನಂತೂ ಅವಳನ್ನ ಸುಮ್ಮನೆ ಬೇಕು ಬೇಕು ಅಂತ ಏನೇನೋ ಮಾತಾಡಿಸ್ತಾ ಇದ್ದೆ. ಯಾಕಂದರೆ ಅವಳು ಕೂದಲು ತೆಗ್ಸ್ಕೊಳ್ಳೋಕ್ಕೆ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಅಳ್ತಾಳೆ ಅಂತ. ಅದು ಬೇರೆ ಆಚೆ ಈಚೆ ಎಲ್ಲ ಮಕ್ಕಳು ಅಳ್ತಾ ಇದ್ರು. ಸೊ ಇವಳು ಸುಮ್ಮನೆ ಕೂತ್ಲು, ಏನು ಕಿರಿಕಿರಿ ಮಾಡಲಿಲ್ಲ, ಆರಾಮ್ಸೆ ಕೂತ್ಕೊಂಡ್ಲು. ಹೇರೆಲ್ಲ ತೆಗ್ದಾದ್ಮೇಲೆ ಹಾಗೆ ಅವಳನ್ನ ಸ್ನಾನ ಮಾಡ್ಸೋಕ್ಕೆ ಹೇಳಿದ್ರು. ಸ್ನಾನ ಮಾಡಿಸ್ಬಿಟ್ಟು ದೇವರ ದರ್ಶನ ಮಾಡಿಸಿ ಹಾಗೆ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.